ಒಂದೊಂದು ನೆಪದಲ್ಲೇ ಒಬ್ಬೊಬ್ಬರನ್ನ ಜೈಲಿಗೆ ಹಾಕುವ ಕಷ್ಟ ಪಡ್ತಿದ್ದೀರಾ? ನಿಮಗೆ ಸುಲಭವಾಗಲೆಂದು ಎಲ್ಲ ಮುಖಂಡರು ಒಟ್ಟಿಗೆ ಬಂದಿದ್ದೇವೆ. ನಿಮಗೆ ಧೈರ್ಯ ಇದ್ರೆ ಆಮ್ ಆದ್ಮಿ ಪಕ್ಷದ ಮುಖಂಡರೆಲ್ಲರನ್ನೂ ಕೂಡ ನೀವು ಜೈಲಿಗೆ ಹಾಕಿ ನೋಡೋಣ. ಪ್ರಧಾನಿ ನರೇಂದ್ರ ಮೋದಿಗೆ ಆಪ್ ಕಾರ್ಯದರ್ಶಿ ಪೃಥ್ವಿರೆಡ್ಡಿ ಸವಾಲ್ ಹಾಕಿದ್ದಾರೆ. ಈಗ ದೆಹಲಿಯಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ನಡೀತಾ ಇದೆ. ಬಿಜೆಪಿ ಕಚೇರಿ ಮುಂಭಾಗ ಕೇಂದ್ರದ modi ಸರ್ಕಾರದ ವಿರುದ್ಧ ಕೇಜ್ರಿವಾಲ್ ಅವರ ಬಂಧನವನ್ನು ಖಂಡಿಸಿ ಈಗ ಬಿಡುಗಡೆ ಆಗಿರ್ಬೋದು, ಮತ್ತೆ ಒಂದನೇ ತಾರೀಕಿಗೆ ಮತ್ತೆ ಜೈಲಿಗೆ ಹೋಗ್ತಾರೆ ಅವರು. ಎ ಪಿ ರಾಜಕೀಯ ಪಕ್ಷ ಮಾತ್ರವಲ್ಲ, ಒಂದು ಪ್ರಬುದ್ಧ ವಿಚಾರ. ಆ ವಿಚಾರವನ್ನ ಎಂದಿಗೂ ಮುಗಿಸೋಕೆ ಸಾಧ್ಯ ಇಲ್ಲ. ನಮ್ಮ ಬ್ಯಾಂಕ್ ಖಾತೆ ತಡೆ ಹಿಡಿಬಹುದು, ಕಚೇರಿಯಿಂದ ಹೊರಹಾಕಬಹುದು, ಆದರೆ ಕೇಜ್ರಿವಾಲ್ ಅವರ ವಿಚಾರವನ್ನ ಕೊನೆಗಾಣಿಸಲು ಸಾಧ್ಯವಿಲ್ಲ. ದೆಹಲಿಯ ಪ್ರತಿಭಟನೆಯಲ್ಲಿ ಪ್ರಧಾನಿ modi ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ ಪೃಥ್ವಿರೆಡ್ಡಿ.
ಇವತ್ತು ನಾವು ತೀರ್ಮಾನ ಮಾಡಿದ್ದೀವಿ. ಕಳೆದ ಕೆಲವು ತಿಂಗಳಿಂದ modi ಅವರು ಆಮ್ ಆದ್ಮಿ ಪಕ್ಷನ ಮುಗಿಸ್ಲಿಕ್ಕೆ ನೋಡ್ತಿದ್ದಾರೆ. ದೇಶಾದ್ಯಂತ ಜನ ನಮ್ಮ ಕೆಲ್ಸದ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಅದರಿಂದ ಸಿಟ್ಟು ಬಂದು ಅವರು ಕೆಲ್ಸದಿಂದ ನಮ್ ಜೊತೆ ಕಂಪೀಟ್ ಮಾಡಕ್ ಆಗಲ್ಲ ಅಂತ ಅವ್ರ ಮನ್ಸಿನಲ್ಲಿ ಇರೋ ಕಾರಣ ಇವತ್ತು ಹೇಗಾದ್ರೂ ಮಾಡಿ ಆಮ್ ಆದ್ಮಿ ಪಕ್ಷನ ಮುಗಿಸ್ಬೇಕು ಅಂತ ತೀರ್ಮಾನ ಆಗಿದೆ. ಈಗ ಅವ್ರದ್ದು ಮೂರ್ ಸ್ಟ್ರಾಟಜಿ ಇದೆ. ಮುಂಚೆ ನಮ್ ಲೀಡರ್ಸ್ ಎಷ್ಟು ಮಂದಿ ಇದ್ದಾರೆ ಅವ್ರನ್ನೆಲ್ಲಾರ್ನಾನು ಜೈಲ್ ಕಳ್ಸ್ಲಿಕ್ಕೆ ಒಂದು ಪ್ರಯತ್ನ ಇದೆ. ಏನು ತಪ್ಪಿಲ್ದೇ ಇದ್ರೇನು ಏನೋ ಒಂದು ಕಾರಣ ಹೇಳಿ ಅವ್ರನ್ನ ಜೈಲ್ ಕಳ್ಸ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಅದ್ರ ನಂತರ ನಮ್ಮ ಬ್ಯಾಂಕ್ ಅಕೌಂಟ್ ನ ಫ್ರೀಸ್ ಮಾಡಕ್ ಒಂದು ಯೋಜನೆ ನಡೆಸ್ತಿದ್ದಾರೆ. ಅಲ್ಲಿ ನಮ್ದು ಕಚೇರಿ ಇದೆ, ಆ ಕಚೇರಿಯಿಂದಾನು ನಮ್ನ ಆಚೆ ಹಾಕ್ಲಿಕ್ಕೆ ನೋಡ್ತಿದ್ದಾರೆ. ಈ ಪ್ರಯತ್ನ ಏನ್ ನಡೀತಿದೆ ಅದು ಯಾವತ್ತೂ ಅವ್ರಿಗೆ ಸಕ್ಸೆಸ್ ಆಗಲ್ಲ ಅಂತ ಇವತ್ತು ಕೇಜ್ರಿವಾಲ್ ಅವ್ರು ಹೇಳಿರೋದು. ಯಾಕಂದ್ರೆ ಆಮ್ ಆದ್ಮಿ ಪಕ್ಷ ಒಂದು ರಾಜಕೀಯ ಪಕ್ಷ ಮಾತ್ರ ಅಲ್ಲ, ಒಂದು ವಿಚಾರ. ಆ ವಿಚಾರನ ನೀವು ಯಾವತ್ತೂ ಮುಗ್ಸಕ್ಕಾಗಲ್ಲ. ನೀವು ಜೈಲ್ಗೆ ಹಾಕ್ಬೋದು, ನಮ್ಮ ಅಕೌಂಟ್ ಫ್ರೀಸ್ ಮಾಡ್ಬೋದು, ಅಥವಾ ನಮ್ಮ ನಿಮ್ಮನ್ನ ಆಫೀಸಿಂದ ಆಚೆ ಆಗಬಹುದು. ಆದರೆ ಯಾವತ್ತೂ ಈ ವಿಚಾರನ ನೀವು ಮುಗಿಸ್ಲಿಕ್ಕಾಗಲ್ಲ ಅಂತ ಹೇಳಿದ್ರು ಕೇಜ್ರಿವಾಲ್ ಅವರಿಗೆ. ಒಂದೊಂದೇ ಮಾಡಿ ನಮ್ ಲೀಡರ್ಸ್ ನ ನೀವು ದಿನನಿತ್ಯ ಯಾರನ್ನಾದ್ರೂ ಇಟ್ಕೊಂಡು ಹೋಗ್ತಿದ್ದೀರಾ, ಯಾಕೆ ಸುಮ್ನೆ ನಿಮ್ ಕಷ್ಟ? ಒಂದೇ ಸಲಿ ನಾವೆಲ್ಲ ಬರ್ತೀವಿ, ನಮ್ಮನ್ನ ಒಳಗಾಕಿ ಅಂತ ಇವತ್ತಿನ ದಿವಸ ನಾವು ಬಿಜೆಪಿ ಆಫೀಸ್ ಮುಂದೆ ಒಂದು ಪ್ರತಿಭಟನೆ ಆಫೀಸ್ ಆಯೋಜಿಸಿದ್ದೀವಿ. ಇವತ್ತು ಆಮ್ ಆದ್ಮಿ ಪಕ್ಷದ ನಾಯಕರು, ಸಂಸದರು, ಮಂತ್ರಿಗಳು ಎಲ್ಲಾರು ಸೇರಿ ಇವತ್ತು ಒಂದೇ ಸಲಿ ಅರೆಸ್ಟ್ ಮಾಡಿ ಅಂತ ಇಲ್ಲಿ ಬಂದು modi ಸಾಹೇಬ್ರನ್ನ ಮತ್ತು ಬಿಜೆಪಿ ನಾವು ಕೂಡ ನಾವು ಕೇಳ್ಕೊಳ್ತೀವಿ. ನೋಡೋಣ ಏನ್ ಮಾಡ್ತಾರೆ. ಇವತ್ತು ನಮ್ಮನ್ನ ಅರೆಸ್ಟ್ ಮಾಡಿದ್ರೆ, ಕೇಜ್ರಿವಾಲ್ ಅವ್ರು ಹೇಳಿರೋದು, ಒಬ್ಬರು ಕೇಜ್ರಿವಾಲ್ನ ನೀವು ಅರೆಸ್ಟ್ ಮಾಡಬಹುದು, ಪ್ರಯತ್ನ ಮಾಡಿ ನೋಡಿ. ನಿಮ್ ಕೈನಲ್ಲಿ ಈ ವಿಚಾರ ಏನಿದೆ ಆಮ್ ಆದ್ಮಿ.